ಇದು ನೂರೈವತ್ತು ವರ್ಷಗಳ ಇತಿಹಾಸ ಇರುವ ಕಾರ್ಕಳದ ಮಿಯಾರ್ ಹೌಸ್. ವಿಜಯನಗರ ಸಾಮ್ರಾಜ್ಯದ ಕಾಲದ ಸೇನಾಧಿಪತಿ ವಾಸ ಮಾಡ್ತಾ ಇದ್ದಂತಹ ವಿಶ್ರಾಂತಿ ಕೊಠಡಿ ಕೂಡ ಇಲ್ಲಿದೆ. ಸುಮಾರು ನೂರು, ಇನ್ನೂರು, ಮುನ್ನೂರು, ಐನೂರರಿಂದ ಎಂಟುನೂರು ವರ್ಷಗಳ ಕಾಲದ ಇತಿಹಾಸ ಇರುವಂತಹ ಕರ್ನಾಟಕದ ಬೇರೆ ಬೇರೆ ಭಾಗದ ಹಳೆಯ ಮನೆಗಳು, ಮಠ ನೋಡೋದಕ್ಕೆ ಇನ್ನೂ ಬಹಳಷ್ಟಿದೆ.
ಹಾಯ್, ಹಲೋ, ನಮಸ್ಕಾರ. ನಾನ್ ಆರ್ ಜೆ ನಯನ. ಇವತ್ತು ಉಡುಪಿ ಜಿಲ್ಲೆಯ ಮಣಿಪಾಲದ ಹಸ್ತಶಿಲ್ಪ hheritage village ಬಂದಿದ್ದೀನಿ.
ಹಸ್ತಶಿಲ್ಪ hheritage village ಮ್ಯೂಸಿಯಂ ಇರೋದು ಅಲೆಯೂರು ರಸ್ತೆ, ಮಣಿಪಾಲ, ಉಡುಪಿ ಜಿಲ್ಲೆಯಲ್ಲಿ. ನೀವು ಇಲ್ಲಿಗೆ ಬಂದ್ರೆ ವಿಶಾಲವಾದಂತಹ ಒಂದು ಕಾರ್ ಪಾರ್ಕಿಂಗ್ ಸೌಲಭ್ಯ ನಿಮಗಿದೆ. ಬೆಳಿಗ್ಗೆ ಏನಾದ್ರೂ ನೀವು ಎಂಟ್ರಿ ಆದ್ರಿ ಅಂತಂದ್ರೆ ಸಂಜೆ ತನಕ ನೋಡಬಹುದಾದಂತಹ ಮನೆ, ಮಠ, ದೈವ ದೇವರುಗಳ ಒಂದಿಷ್ಟು ವಿಚಾರಗಳು ಬಹಳಷ್ಟು ಇಲ್ಲಿ ಅಡಗಿದೆ. ಇಲ್ಲಿರುವಂತಹ ಮನೆಗಳ ಡೀಟೇಲ್ಸ್ ಇಲ್ಲಿದೆ ನೋಡಿ. ಅವುಗಳು ಯಾವ ವರ್ಷದಲ್ಲಿ ಕಟ್ಟಲ್ಪಟ್ಟಂತಹ ಮನೆಗಳು ಅನ್ನೋದರ ಒಂದು ಲೆಕ್ಕಾಚಾರ ಕೂಡ ಇದೆ. ನೀವಲ್ಲಿ ಎಂಟ್ರಿ ಫೀಯನ್ನ ಕೊಟ್ಟು ಒಳಗಡೆ ಎಂಟ್ರಿಯಾಗಿ ಒಂದೊಂದೇ ಮನೆಯನ್ನ ನೋಡ್ತಾ ನೋಡ್ತಾ ನಿಮ್ಮ ಪಯಣ ಸಾಗತ್ತೆ.
hheritage village ಮಣಿಪಾಲ ಶುರುವಾದದ್ ಯಾವಾಗ, ಇದನ್ನ ಆರಂಭ ಮಾಡಿದ್ ಯಾರು, ಇದು ಹೇಗ್ ಸಾಧ್ಯ ಆಯ್ತು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡೋದಕ್ಕೆ ನನ್ನ ಜೊತೆಯಲ್ಲಿ ಇಲ್ಲಿನ ಗೈಡ್ ಆಗಿರುವಂತಹ ಸುಭಾಷ್ ಪೂಜಾರಿ ಅವರಿದ್ದಾರೆ. ಅವರನ್ನ ನಾನು ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ನಮಸ್ತೆ, welcome to the show.
ನಮಸ್ತೆ.
ಇದು ಯಾರು ಶುರು ಮಾಡಿದ್ದು, ಇದರ ಆರಂಭ ಹೇಗಾಯ್ತು ಅಂತ ಹೇಳ್ಬೋದಾ?
ಇದು ವಿಜಯನ ಶೆಣೈ ಅಂತೇಳಿ ಒಬ್ಬರೇ ಸ್ಟಾರ್ಟ್ ಮಾಡಿದಂಥದ್ದು. ಅವರು ಬ್ಯಾಂಕ್ ಉದ್ಯೋಗಿ ಆಗಿದ್ರು. ಅವರು ರಿಟೈರ್ಡ್ ಆದಮೇಲೆ ನಮ್ಮ ಸಂಸ್ಕೃತಿ ಉಳಿಸ್ಬೇಕಂತೇಳಿ ಈ ಪ್ರಯತ್ನ ಮಾಡಿ ಮಾಡಿದಂಥದ್ದು. ಅವರಿಗೆ ಲ್ಯಾಂಡ್ ಗೌರ್ಮೆಂಟಿಂದ ಆರೂವರೆ ಎಕರೆ, ಮತ್ತು ಇವರಿಗೆ ಫೈನಾನ್ಷಿಯಲ್ ಆಗಿ ನಾರ್ವೆ, ಫಿನ್ಲ್ಯಾಂಡ್, ಡೆನ್ಮಾರ್ಕ್ ಈ ಮೂರು ಗೌರ್ಮೆಂಟ್ ಹೆಲ್ಪ್ ಮಾಡಿದೆ. ಹಾಗಾಗಿ ಇಷ್ಟು ಮಾಡಲಿಕ್ಕಾಯಿತು. ನಂತರದಲ್ಲಿ ಟಾಟಾ ಟ್ರಸ್ಟ್ ಟ್ರಸ್ಟ್ ಮತ್ತು ಇನ್ಫೋಸಿಸ್ ಇವರೆಲ್ಲ ಹೆಲ್ಪ್ ಮಾಡಿದರು. ಹಾಗಾಗಿ ಅವರಿಗೆ ಸ್ವಲ್ಪ ಅನುಕೂಲ ಆಯಿತು. ಇದನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸ್ಟಾರ್ಟ್ ಮಾಡಿದರು.
ಹ್ಮ್
ನಂತರ ಈಗ ಓಪನ್ ಆಗಿ ಇದು ಏಳು ವರ್ಷ ಆಯಿತು. ಮತ್ತು ಇದಕ್ಕೆ ಟಿಕೆಟ್ ಪ್ರೈಸ್ ಅಡಲ್ಟ್ಸಿಗೆ ಮುನ್ನೂರು ರೂಪಾಯಿ, ಮತ್ತು ಸ್ಟೂಡೆಂಟ್ ಆದರೆ ನೂರ ಐವತ್ತು, ಮತ್ತು ಶಾಲಾ ಮಕ್ಕಳಿಗೆ ಪ್ರೈವೇಟ್ ಆದರೆ ಅರವತ್ತು ರೂಪಾಯಿಗಳು, ಮತ್ತು ಗೌರ್ಮೆಂಟ್ ಆದರೆ ಮೂವತ್ತು ರೂಪಾಯಿ.
ಒಟ್ಟು ಇಲ್ಲಿ ಎಷ್ಟು ಮನೆಗಳಿದೆ?
ಒಟ್ಟು ನಿಮಗೆ ನೋಡಲಿಕ್ಕೆ ಇಪ್ಪತ್ನಾಲ್ಕು ನಂಬರ್ಗಳು, ಅದರಲ್ಲಿ ಹತ್ತೊಂಬತ್ತು ಮನೆಗಳು, ಮತ್ತು ಓಪನ್ ಏರ್ ಮ್ಯೂಸಿಯಂಗಳು, ಮತ್ತು ಬಜಾರ್ ಸ್ಟ್ರೀಟ್ಗಳು. ಇದನ್ನೆಲ್ಲ ನೀವು ಸಾಧಾರಣ ಮಿನಿಮಮ್ ಒಂದೂವರೆ ಗಂಟೆ ಬೇಕಾಗ್ತದೆ ಇದನ್ನು ಸಾಧಾರಣ ನೋಡಲಿಕ್ಕೆ. ಮತ್ತು ಕರೆಕ್ಟ್ ನೋಡಲಿಕ್ಕಾದರೆ ಒಂದು ಅರ್ಧ ದಿವಸ ಬೇಕಾಗ್ತದೆ ಇದರಲ್ಲಿ.
ಖಂಡಿತ.
ಈ ಹಸ್ತಶಿಲ್ಪ hheritage village ಅನ್ನುವಂತಹ ಕಲ್ಪನೆ ಹುಟ್ಟಿದ್ದು ಹೇಗೆ ಅಂತ ಹೇಳಿದ್ರೆ, ಶ್ರೀಯುತ ವಿಜಯನಾಥ್ ಶೆಣೈ ಅವರು ಟ್ರಾವೆಲ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿದ್ದಂತಹ ಕೆಲವೊಂದು ಹಳೆಯ ಮನೆಗಳನ್ನ ಅಲ್ಲಿ ಎಲ್ಲವನ್ನ ಕೆಡವಿ ಹೊಸ ಮನೆಯನ್ನ ನಿರ್ಮಾಣ ಮಾಡುವ ಹೊತ್ತಿಗೆ ಈ ಮರದ ಕಂಬಗಳೆಲ್ಲವೂ ಕೂಡ ಫರ್ನಿಚರ್ಗಳಾಗಿ ತಯಾರಾಗ್ತಾ ಇದ್ವಂತೆ.
ಇದು ಹೀಗೆಯೇ ಬಿಟ್ಟರೆ ಮುಂದೆ ಯಾವ ಮನೆಗಳು ಕೂಡ ಇಲ್ಲಿ ಉಳ್ಕೊಳ್ಳೋದಿಲ್ಲ, ಎಲ್ಲವೂ ನಶಿಸಿ ಹೋಗುತ್ತೆ ಅನ್ನೋದನ್ನ ಮನಗಂಡಂತಹ ಅವರು ನಮ್ಮ ಮುಂದಿನ ಜನರೇಷನ್ಗೆ, ಅದರಲ್ಲೂ ನಮ್ಮ ಮುಂದಿನ ಮಕ್ಕಳಿಗೆ ಹಿಂದಿನವರು ಹೇಗೆ ಬದುಕಿದ್ರು, ನಮ್ಮ ಸಂಸ್ಕೃತಿ ಸಂಪ್ರದಾಯ ಅನ್ನೋದು ಹೇಗಿತ್ತು, ಕೂಡು ಕುಟುಂಬಗಳು ಯಾವ ರೀತಿ ಇತ್ತು, ಮನೆಗಳ ಕಲ್ಪನೆ ಯಾವ ರೀತಿ ಇತ್ತು, ಇದೆಲ್ಲವನ್ನ ತಿಳಿಸಿಕೊಡುವಂತಹ ಉದ್ದೇಶದಿಂದ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿದ್ದಂತಹ ಒಂದಿಷ್ಟು ಮನೆಗಳು, ಮಠ, ಹಾಗೆ ಒಂದಿಷ್ಟು ಹಳೆಯ ವಸ್ತುಗಳನ್ನ ಸಂಗ್ರಹ ಮಾಡಿ ಒಂದೆಡೆಯಲ್ಲಿ ಅದನ್ನ ತಂದು ಮತ್ತೆ ಮರು ನಿರ್ಮಾಣ ಮಾಡ್ತಾರೆ. ಅದುವೇ ಈ ಹಸ್ತಶಿಲ್ಪ hheritage village. ಒಬ್ಬ ಮನುಷ್ಯನಿಗೆ ಜೀವಿತಾವಧಿಯಲ್ಲಿ ಒಂದ್ ಮನೆ ಕಟ್ಟೋದೇ ಕಷ್ಟ ಅಂತಾರೆ. ಆದ್ರೆ ಇಲ್ಲಿ ಶ್ರೀಯುತ ವಿಜಯನಾಥ್ ಶೆಣೈಯವರ ಸಾಧನೆ ಅನ್ನುವಂಥದ್ದು ಯಾವ ಪ್ರಶಸ್ತಿ ಕೊಟ್ರು ಕಮ್ಮಿನೇ ಅನ್ನುವ ರೀತಿ ಆರಂಭದಲ್ಲಿ ತನ್ನ ಸ್ವಂತ ಹಣ ಹಾಗೂ ಪರಿಶ್ರಮದಿಂದ ಕನಸು ಕಂಡ ಕನಸುಗಾರನ ಒಂದು ಭವ್ಯವಾದಂತಹ hheritage village ಹೇಗಿದೆ ಅನ್ನೋದನ್ನ ನಾವೀಗ ನೋಡ್ತಾ ಹೋಗೋಣ. ಇದು ಕಾರ್ಕಳದ ಮಿಯಾರ್ ಹೌಸ್. ಸುಮಾರು ನೂರ ಐವತ್ತು ವರ್ಷಗಳ ಇತಿಹಾಸ ಇರುವಂತಹ ಈ ಮನೆಯ ಮೇಲಿನ ಬಾಲ್ಕನಿ ಇದೆ ನೋಡಿ, ಇದು ಕರಾವಳಿ ಶೈಲಿಯ ಬಾಲ್ಕನಿ ಅಂತೆ. ಹಾಗೆ ಮನೆಯ ಆಚೆ ಭಾಗದಲ್ಲಿ ನಿಮಗೆ ಬ್ರಿಟಿಷ್ ಶೈಲಿಯ ಬಾಲ್ಕನಿ ಕೂಡ ಕಾಣಿಸುತ್ತೆ. ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರಿಂದ ಇನ್ಫ್ಲುಯೆನ್ಸ್ ಆದಂತಹ ಒಂದಿಷ್ಟು ವಿಚಾರಗಳು ಕೂಡ ಕೆಲವೊಂದು ಮನೆಗಳಲ್ಲಿ ಬೆರೆತು ಹೋಗಿದೆ. ಈ ಮನೆಯ ಕಂಬಗಳನ್ನೆಲ್ಲ ನೋಡಿ, ಅಲ್ಲಿ ಆ ಮೂಲ ಮನೆ ಏನಿದೆ ನೋಡಿ, ಅಲ್ಲಿನ ವಸ್ತುಗಳನ್ನ ಹಾಗೆಯೇ ಡಿಸ್ಪ್ಯಾಚ್ ಮಾಡಿ ತಂದು ಕೇವಲ ಮಣ್ಣು ಮತ್ತೆ ಕಲ್ಲನ್ನ ಇಲ್ಲಿ ಬಳಸಿ ಈ ಜಾಗದಲ್ಲಿ ಅದೇ ರೀತಿಯ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ ಶ್ರೀಯುತ ವಿಜಯನಾಥ್ ಶೆಣೈಯವರು. ಇದು ನೋಡಿ, ಅಷ್ಟಲಕ್ಷ್ಮಿಯ ಚಿತ್ರಣ ಅಂತೆ ಗೋಡೆ ಮೇಲೆ ಹೇಗೆ ಮೂಡಿಸಿದ್ದಾರೆ ಅಂತ. ನೂರೈವತ್ತು ವರ್ಷಗಳ ಇತಿಹಾಸ ಇರುವಂತಹ ಮನೆ ಅಂತ ಹೇಳುವಾಗ ಒಂದು ಎಂಟು ಹತ್ತು ತಲೆಮಾರು ಆ ಮನೆಯಲ್ಲಿ ಬಾಳಿ ಬದುಕಿರಬಹುದಾ ಅಲ್ವಾ? ಬಹುಶಃ ಆ ಮನೆಯವರೇನಾದ್ರೂ ಇಲ್ಲಿ ಬಂದ್ರೆ ಅವ್ರಿಗೆ ಯಾವ ತರ ಫೀಲ್ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಎಷ್ಟೋ ಜನ ಅವರ ಮೂಲ ಮನೆಗಳನ್ನ ಈ ರೂಪದಲ್ಲಿ ನೋಡಿ ಕಣ್ಣೀರು ಹಾಕಿದವರು ಕೂಡ ಇರ್ತಾರಂತೆ. ಈ ತರ ಜಗಲಿಯಲ್ಲಿ ಒಂದು ಕಾಲದಲ್ಲಿ ಹೀಗೆ ಕಾಲನ್ನ ಹಾಕಿಕೊಂಡು ಕೂತುಕೊಂಡು ಪಟ್ಟಾಂಗ ಹೊಡಿತಿದ್ದಂತಹ, ಮಾತಾಡ್ತಾ ಇದ್ದಂತಹ, ನ್ಯಾಯ ಪಂಚಾಯಿತಿಗಳು ನಡೀತಾ ಇದ್ದಂತಹ, ಕೂಡು ಕುಟುಂಬ ಇದ್ದಂತಹ ಮನೆಗಳು ಇಂದಿನ ದಿನಗಳಲ್ಲಿ ಕಾಣೋದಕ್ಕೆ ಬಹಳ ಅಪರೂಪ. ಈ ನೆಲ ನೋಡಿ ಎಷ್ಟು ತಣ್ಣಗಿದೆ ಗೊತ್ತಾ? ಕಾವಿ ನೆಲ ಇದು, ಕೆಂಪು ನೆಲ ಅಂತ ಹೇಳ್ತಾರೆ. ನಮ್ಮ ಕರಾವಳಿ ಕರ್ನಾಟಕದಲ್ಲಿ, ತುಳುನಾಡಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಒಂದು ನೆಲ ಇದು. ಇಲ್ಲಿಂದನೇ ನಿಮಗೆ ಅವರ ಆಫೀಸ್ ಕೂಡ ಇದೇ ಮನೆಯನ್ನ ಮಾಡ್ಕೊಂಡಿರುವಂಥದ್ದು, ಟಿಕೆಟ್ ಕೌಂಟರ್ ಕೂಡ ಇಲ್ಲೇ ಇರುವಂಥದ್ದು. ಇಲ್ಲಿಂದ ನೀವು ಬೇರೆ ಬೇರೆ ಮನೆಗಳನ್ನ ನೋಡೋದಕ್ಕೆ ಮುಂದಕ್ಕೆ ಹೋಗ್ತೀರಾ. ಇದು ಈ ಮನೆಯ ದೈವದ ಕೋಣೆ ಅಂತೆ ನೋಡಿ, ಈ ಒಂದು ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು. ಇದು ಕಾರ್ಕಳದ ಮಿಯಾರ್ ಹೌಸ್. ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ನಲ್ಲಿರುವಂತಹ ಎಲ್ಲ ಮನೆಗಳನ್ನ ಹಾಗೆ ಮಠಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ನನ್ನ ತಂದೆಯ ಮನೆ ಕೂಡ ಇಲ್ಲಿರುವಂತಹ ಇಪ್ಪತ್ನಾಲ್ಕು ಮನೆಗಳಲ್ಲಿ ಒಂದು. ಆ ಮನೆಯನ್ನ ಕೂಡ ಖಂಡಿತ ನಾನು ಒಂದೊಂದೇ ಎಪಿಸೋಡ್ಗಳ ಮೂಲಕ ತೋರಿಸ್ತಾ ಹೋಗ್ತೀನಿ. ನನಗೂ ಕೂಡ ಒಂದು ರೀತಿ ಹಿಂದೆ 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 ಹೋದಂಗಾಯ್ತು ಮೆಮೊರೀಸ್ ಜೊತೆಯಲ್ಲಿ. ಮತ್ತೆ ವಾಪಸ್ ಬರ್ತೀನಿ. ನಾನು ನಿಮ್ಮ ನಯನ.